ಬೋಲಿ ಬರ್ತೆ ಬರ್ತೆ ಬರ್ತೀರಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಸೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ, ಹಾಗಾಗಿ ಮರಿಗಳಿಗೆ ಸಿಕ್ಕಾಪಟ್ಟೆ ಕಾಯಿಲೆಗಳು ಶುರುವಾಗಿದೆ. ಸೊ ಆ ಕಾರಣಕ್ಕೆ ಇವತ್ತೊಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ತೊಗೊಂಡು ಬಂದಿದ್ದೇನೆ. ದಯವಿಟ್ಟು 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 ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ, ಜಾಸ್ತಿ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಶೇರ್ ಮಾಡೋಕೆ ಆಗದೇ ಇದ್ರೂ ಕೂಡ ನಿಮ್ಮ ಹತ್ರ ಅಥವಾ ನಿಮ್ಮ ರಿಲೇಟಿವ್ ಹತ್ರ, ನಿಮ್ಮ ಫ್ರೆಂಡ್ಸ್ ಹತ್ರ ಏನಾದರೂ ಈ ಥರ ಅಮೀನ್ಗಡ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಯಾವುದೇ ಜಾತಿಯ ಮರಿಗಳನ್ನ ಸಾಕೊಂಡಿರ್ಬೋದು, ಅವರಿಗೆ ಇವತ್ತಿನ ವಿಡಿಯೋನ ನೀವು ತೋರಿಸಿದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು, ಸಿಕ್ಕಾಪಟ್ಟೆ ಮಳೆ, ಅಲ್ಲಲ್ಲಲ್ಲಿ ಸಿಕ್ಕಾಪಟ್ಟೆ ಮಳೆ ಶುರುವಾಗಿದೆ. ನಮ್ಮದು ಕೂಡ ಸಿಕ್ಕಾಪಟ್ಟೆ ಮಳೆಯಿಂದ ಕೂಡಿರುವಂಥ ಒಂದು ಊರು, ಬಾಗಲಕೋಟೆ ಜಿಲ್ಲೆ ಬಂದ್ಬಿಟ್ಟು ನಮ್ಮದು. ಸೊ ಹಾಗಾಗಿ ಅಮೀನ್ಗಢ ಮರಿಗಳನ್ನ ನಾನು ಕಳಿಸ್ಕೊಡ್ತಿರ್ತೀನಿ. ನನ್ನ ಹತ್ರ ತುಂಬ ಜನ ಅಮೀನ್ಗಢ ಮರಿಗಳನ್ನ ತಗೋತಿರ್ತಾರೆ. ಅದು ಮ್ಯಾಟ್ರು ಏನೇ ಇರಲಿ, ಬಟ್ ಈಗ ಸಿಕ್ಕಾಪಟ್ಟೆ ಕಾಯಿಲೆಗಳು ಬಂದಿದೆ. ಯಾವ ಥರ ಕಾಯಿಲೆಗಳು ಶುರುವಾಗಿದೆ, ವಾತಾವರಣ ತುಂಬಾ ತುಂಬಾ ಕೆಟ್ಟದಾಗಿರೋ ಕಾರಣಕ್ಕೆ ಮರಿಗಳಿಗೆ ಬೇದಿ ಶುರುವಾಗಿದೆ. ಸೊ ಬೇದಿ ಅಂದರೆ ಏನಪ್ಪ ಅಂದರೆ, ಮರಿಗಳು ಈ ಥರ ತಿಂದಂಥ ವೇಳೆಯಲ್ಲಿ ಡೈಜೆಷನ್ ಆಗದಿರೋ ಕಾರಣಕ್ಕೆ ಈ ಥರ ಬೇದಿ ಮಾಡುತ್ತೆ ಅಂತ ಕೆಲವು ಜನ ಅನ್ಕೊಂಡು ಬಿಡ್ತಾರೆ. ಬಟ್ ಅದು ಪ್ರಾಬ್ಲಮ್ ಅದು ಅಲ್ಲ. ಬಟ್ ಈ ಟೈಮಲ್ಲಿ ಈ ಥರ ಕಾಯಿಲೆಗಳು ಬರೋದು ಸರ್ವೇ ಸಾಮಾನ್ಯ. ಮಳೆಗಾಲದಲ್ಲಿ ಬೇದಿಗಳೇನಾದರೂ ಆಕಸ್ಮಿಕವಾಗಿ ಕಾಣಿಸ್ಕೊಂಡ್ರೆ ತುಂಬಾ ನಿಮಗೆ ಪ್ರಾಬ್ಲಮ್ಗಳು ಶುರುವಾಗುತ್ತೆ. ಹೋದ ವರ್ಷ ನನ್ನ ಕಡೆಯಲ್ಲೇ ಸುಮಾರು 18 ಮರಿಗಳು ಸತ್ತಿದೆ. ಬಟ್ ಈ ವರ್ಷ ಕೂಡ ತುಂಬ ಮರಿಗಳನ್ನ ತಗೊಂಡವರು ನನಗೆ ಫೋನ್ ಮಾಡ್ತಾರೆ. ಅದರಲ್ಲೂ ಕೂಡ ನನ್ನ ಹತ್ರ 3 ಜನ ಮರಿಗಳನ್ನ ತಗೊಂಡಿದ್ರು, ಬಟ್ ಒಬ್ಬರಿಗೆ ಪ್ರಾಬ್ಲಮ್ ಆಗಿದೆ. ಅದು ಬಿಟ್ಟರೆ ನನ್ನ ಹತ್ರ ಮರಿಗಳನ್ನ ತಗೊಳ್ಳೋದು ಕೂಡ ತುಂಬ ಜನ ಫೋನ್ ಮಾಡಿ ಈ ಥರ ಮರಿಗಳನ್ನ ತಗೊಂಡಿದ್ದೀವಿ, ಸಂತೆಯಲ್ಲಿ ಬಂದಿದ್ದೀವಿ ನಾವೇ ನೇರವಾಗಿ, ಮರಿಗಳಿಗೆ ಬೇದಿ ಆಗ್ತಿದೆ ಸರ್, ಏನು ಮಾಡಬೇಕು ಅಂತ ತುಂಬ ಜನ ಫೋನ್ ಮಾಡಿದರೆ. ಯಾರೋ ಒಬ್ಬರು ನಾಗಮಂಗಲ ಕಡೆಯಿಂದ ನನಗೆ ಫೋನ್ ಮಾಡಿದ್ರು, ಬರೋಬ್ಬರಿ 7 ಮರಿ ಸತ್ತು ಹೋಗಿದೆ ಅಂತ. ಇನ್ನೊಬ್ರು ಬಂದ್ಬಿಟ್ಟು ಇಲ್ಲಿ ಗುಂಡ್ಲುಪೇಟೆ ಕಡೆಯಿಂದ ಫಸ್ಟ್ ಟೈಮ್ ಅಮ್ಮನ ಅಮೀನಗಡ ಎಳಗ ಮರಿಗಳನ್ನ ತೊಗೊಂಡು ಹೋಗಿದ್ರಂತೆ. ಅವರು ನಾನು ಯೂಟ್ಯೂಬಲ್ಲಿ ನನ್ನ ವಿಡಿಯೋಗಳನ್ನ ನೋಡಿ ಫೋನ್ ಮಾಡಿದ್ರು, ಈ ಥರ ಸಂತೆಯಲ್ಲಿ ಮರಿಗಳನ್ನ ತೊಗೊಂಡಿದ್ವಿ ಸರ್, ಈ ಥರ ಆಗ್ಬಿಟ್ಟಿದೆ, ನಮ್ಮದು ಕೂಡ 9 ಮರಿಗಳು ಪ್ರಾಬ್ಲಮ್ ಆಗಿದೆ, ಇನ್ನೂ ಮರಿಗಳು ನೀತ್ಕೊಂಡಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ದಯವಿಟ್ಟು ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ, ಯಾಕಂದರೆ ಮರಿಗಳಿಗೆ ಬೇದಿ ಬಂದು ಈ ಥರ ಪ್ರಾಬ್ಲಮ್ಗಳು ಸೃಷ್ಟಿಯಾಗಿದೆ. ಆ ಕಾರಣಕ್ಕೆ ಮರಿಗಳನ್ನ ತಗೊಳ್ಳೋರು ಸ್ವಲ್ಪ ಕಾಯ್ಕೊಂಡು ನೋಡಿಕೊಂಡು ಮಾಡಿಕೊಂಡು ತಗೊಂಡ್ರೆ ಬೆಸ್ಟು. ಯಾಕಂದರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ. ಮತ್ತು ನೀವು ಕೂಡ ಮರಿಗಳನ್ನ ತೊಗೊಂಡು ಹೋದ್ಮೇಲೆ ನೀವು ಅಲ್ಲಿ ಹಸಿರು ಮೇವುಗಳನ್ನ ಬಳಕೆ ಮಾಡ್ತಾರೆ. ಇನ್ನು ಕೆಲವು ಜನ ಮರಿಗಳಿಗೆ ನೀರನ್ನು ಕಾಯಿಸಿ ಆರಿಸಿ ಕುಡಿಸೋದಿಲ್ಲ. ಮತ್ತು ವಾತಾವರಣ ಕೂಡ ಅಲ್ಲಿಗೆ ಇಲ್ಲಿಗೆ ತುಂಬಾ ಚೇಂಜ್ ಆಗುತ್ತೆ. ನಮ್ಮ ಕಡೆ ವಾತಾವರಣ ತುಂಬಾ ಕೆಟ್ಟದಾಗಿದೆ. ಆ ಕಾರಣಕ್ಕೆ ಮರಿಗಳನ್ನ ತೊಗೊಂಡ್ರೆ ನನ್ನ ಹತ್ರ ಫೋನ್ ಮಾಡಿ ಕೇಳ್ತೀರಾ. ಇನ್ನು ಕೆಲವು ಜನ ಸಂತೆಯಲ್ಲಿ ತೊಗೊಂಡ್ರೆ ನೀವು ಯಾರಿಗೆ ಕೇಳ್ತೀರಾ? ಸಂತೆಯಲ್ಲಿ ತೊಗೊಂಡು ಮರಿಗಳಿಗೆ ಯಾರೂ ಜವಾಬ್ದಾರಿ ಇರೋದಿಲ್ಲ. ಹಾಗಂತ ನಾನು ಕೊಟ್ಟು ಮರಿಗಳಿಗೆ ನಾನು ಕೂಡ ಇನ್ನೂ ಮಾಡೋಕ್ಕಲ್ಲ. ಬಟ್ ಅವು ಮರಿಗಳನ್ನ ಕೊಟ್ಟಿರ್ತೀವಿ ಅಷ್ಟೇ, ಯಾರು ಕೂಡ ಸಾಯ್ಲಿ ಅಂತ ಕೊಟ್ಟಿರೋದಿಲ್ಲ. ಆ ಕಾರಣಕ್ಕೆ ನೀವು ಕೂಡ ತಗೋತೀರಾ, ನೀವು ಸಾಯ್ಲಿ ಅಂತ ಮರಿಗಳನ್ನ ತಗೊಳ್ಳೋದಿಲ್ಲ. ಈ ಥರ ಸನ್ನಿವೇಶಗಳು, ಈ ಥರ ಕೆಟ್ಟ ವಾತಾವರಣ ಸೃಷ್ಟಿಯಾಗಿರೋ ಕಾರಣಕ್ಕೆ ಏನೇನೋ ಅನಾಹುತಗಳು ಸಂಭವಿಸುತ್ತೆ. ದಯವಿಟ್ಟು ದಯವಿಟ್ಟು ಯಾರೂ ಕೂಡ ಈ ಥರ ಮರಿಗಳನ್ನ ತಗೋಬೇಕು ಅಂದ್ಕೊಂಡ್ರೆ ಜಾಸ್ತಿ ಪ್ರಮಾಣದಲ್ಲಿ ಮರಿಗಳನ್ನ ತಗೊಳ್ಳದೆ ಸ್ವಲ್ಪ ವೇಟ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಅಂತ ಹೇಳೋದು ನನ್ನ ವಿಡಿಯೋದ ಮೂಲ ಉದ್ದೇಶ. ಯಾಕಂದರೆ ಮರಿಗಳಿಗೆ ಯಾವುದೇ ಕಾಯಿಲೆಗಳು ಬಂದರೆ ಮರಿಗಳು ಏನೋ ಹೆಚ್ಚು ಕಡಿಮೆ ಮಾಡ್ಬೋದು, ಬಟ್ ಬೇದಿ ಶುರು ಆಗ್ಬಿಟ್ರೆ ಕಂಟ್ರೋಲ್ ಮಾಡೋದು ತುಂಬಾ ಸರ್ಕಸ್ ಮಾಡಬೇಕು. ನಾನು ಕೂಡ ಎಷ್ಟೋ ವರ್ಷಗಳ ಅನುಭವ ಇದ್ರೂ ಕೂಡ ಸುಮಾರು ನಂಗೊಂದು 9ರಿಂದ 10 ವರ್ಷದ ಅನುಭವ ಕೂಡ ಇದೆ. ಬಟ್ ನನಗೂ ಕೂಡ ಕೆಲವು ಟೈಮಲ್ಲಿ ಮರಿಗಳಿಗೆ ಬೇದಿ ಬಂದರೆ ಕಂಟ್ರೋಲ್ ಮಾಡೋಕೆ ನನಗೆ ಹಿಂಗೂ ಕೂಡ ಸಾಧ್ಯವಾಗಲ್ಲ. ಆ ಥರ ಒಂದು ವಾತಾವರಣ ನಮ್ಮ ಕಡೆ ನಿರ್ಮಾಣವಾಗಿದೆ. ಸೊ ದಯವಿಟ್ಟು ಯಾರಾದರೂ ಮರಿಗಳನ್ನ ತೊಗೊಂಡಿದ್ರೆ, ತೊಗೋಬೇಕು ಅಂದ್ಕೊಂಡಿದ್ರೆ, ಸೊ ದಯವಿಟ್ಟು ವೇಟ್ ಮಾಡಿ. ಮತ್ತು ತಗೊಂಡು ಆಗಲ್ಲ ಆಲ್ರೆಡಿ ನೀವು ಕೂತ್ಕೊಂಡಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಮರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಗೆ ಡೌಟ್ ಇದೆ ನನಗೆ ಕಾಲ್ ಮಾಡಿ, ನಾನು ಕಾಲನ್ನು ತೆಗೆಯೋದಿಲ್ಲ. ನೀವು ನಮಗೆ ನಾರ್ಮಲ್ ಆಗಿ ಟೆಕ್ಸ್ಟ್ ಮಾಡಿ, ನನ್ನ ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೀನಿ. ನಿಮಗೆ ಬೇದಿ ಏನಾದರೂ ಶುರುವಾಗಿದೆ ನಿಮ್ಮ ಮರಿಗಳಿಗೆ, ಅಥವಾ ನೀವೆಲ್ಲೋ ತಗೊಂಡಿರೋ ಮರಿಗಳಿಗೆ ಬೇದಿ ಏನಾದರೂ ಆಕಸ್ಮಿಕವಾಗಿ ಶುರುವಾಗಿದ್ರೆ, ಮರಿಗಳು ಬೇದಿ ಮಾಡ್ಕೋತಿದ್ರೆ ನನಗೆ ನೀವು ನನ್ನ ನಂಬರ್ನ ನಿಮಗೆ ಕೊಡ್ತೀನಿ. ವಾಟ್ಸಪ್ಪಲ್ಲಿ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ನನಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಕೆಲವೊಂದು ಮೆಡಿಸಿನ್ಗಳನ್ನ ನಾನು ನಿಮಗೆ ಸೆಂಡ್ ಮಾಡ್ಕೊಡ್ತೀನಿ. ಆ ಮೆಡಿಸಿನ್ಗಳನ್ನ ನೀವು ತೊಗೊಂಡು ಹಾಕೊಂಡ್ರೆ ಇಮಿಡಿಯೇಟ್ಲಿ ಕಡಿಮೆ ಆಗುತ್ತೆ. ಬಟ್ ಕೆಲವು ಟೈಮಲ್ಲಿ ನಿಮ್ಮ ಹಣೆ ಬರ ಕೆಟ್ಟಿದ್ದು, ಮರಿಗಳ ಹಣೆ ಬರ ಕೆಟ್ಟದಾಗಿದ್ದರೆ ನಾನು ಕೊಟ್ಟಂಥ ಔಷಧ ಆಗಿರ್ಬೋದು ಅಥವಾ ಡಾಕ್ಟರ್ ಕೊಟ್ಟಂಥ ಮೆಡಿಸಿನ್ ಆಗಿರ್ಬೋದು, ಏನೂ ಕೂಡ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಅದರ ಆಯುಷ್ಯ ಅಷ್ಟೇ ಇತ್ತು ಅಂದ್ಕೊಂಡು ಸುಮ್ಮನೆ ಆಗಬೇಕಾಗತ್ತೆ. ಯಾಕಂದರೆ ವಾತಾವರಣ ಸರಿ ಇಲ್ಲ. ಹೋದ ವರ್ಷ ಕೂಡ ಇದೇ ಥರ ಕ್ಲೈಮೇಟ್ ಇತ್ತು, ಈ ವರ್ಷ ಕೂಡ ಇದೇ ಥರ ಕ್ಲೈಮೇಟ್ ಇದೆ. ಆ ಕಾರಣಕ್ಕೆ ನಾನು ಮೊನ್ನೆ ಶನಿವಾರ ಮರಿಗಳನ್ನ ಕೊಟ್ಟಿಲ್ಲ. ಯಾಕಂದರೆ ಮರಿಗಳನ್ನ ಕೊಟ್ಟಾದ ಮೇಲೆ ತುಂಬ ಜನ ಫೋನ್ ಮಾಡಿ ಹಂಗಾಗಿದೆ ಹಿಂಗಾಗಿದೆ ಅಂತ ಬೇಜಾರು ಮಾಡ್ಕೋತಾರೆ. ಅವ್ರಿಗೆ ಬೇಜಾರಾದ್ರೆ ನನಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ಮರಿಗಳನ್ನ ಕೊಟ್ಟಿರ್ತೀವಿ, ಅವರು ಕೂಡ ಚೆನ್ನಾಗಿರಲಿ, ಒಳ್ಳೆಯ ಲಾಭ ಸಿಗಲಿ, ಮರಿಗಳು ಕೂಡ ನೀಟಾಗಿ ಬರಲಿ ಅಂತ ನಾವು ಕೊಟ್ಟಿರ್ತೀವಿ. ಬಟ್ ಈ ಥರ ವಾತಾವರಣದಿಂದಾಗಿ ಅಥವಾ ಆ ಮರಿಗಳ ಆರೋಗ್ಯದಲ್ಲಿ ಏರಿಳಿತ ಏನಾದರೂ ಉಂಟಾಗಿ ಮರಿಗಳು ಏನಾದ್ರು ಆಕಸ್ಮಿಕವಾಗಿ ಡೆತ್ ಆಗಿಬಿಟ್ರೆ ನಮಗೂ ಕೂಡ ಪ್ರಾಬ್ಲಮ್ಮು, ಮತ್ತು ಕೊಟ್ಟಿರ್ತೀವಿ ಮತ್ತು ಅವ್ರಿಗೂ ಕೂಡ ತುಂಬಾ ಪ್ರಾಬ್ಲಮ್ಮು. ಸೊ ಇದು ಎಲ್ಲ ನಡೆಯೋದೇ. ಬಟ್ ಹಾಗಂತ ವಾತಾವರಣ ಕೆಟ್ಟದಾಗಿರೋದನ್ನು ಕಂಡು ಕಂಡು ಮರಿಗಳನ್ನ ತಗೊಂಡು ಸಾಕೋತೀನಿ, ಮರಿಗಳನ್ನ ತಗೊಳ್ಳೇಬೇಕು ಅಂದ್ಕೊಂಡಿದ್ರೆ ಅದು ನಿಮ್ಮ ದುರಾದೃಷ್ಟ ಆಗಿರ್ಬೋದು ಅಥವಾ ನಿಮ್ಮ ಅದೃಷ್ಟನಾಗಿರ್ಬೋದು, ತೊಗೊಂಡು ಸಾಕೊಳ್ಳಿ, ಏನೇ ಇರಲಿ ಅದು ಮ್ಯಾಟ್ರ್ ನಿಮ್ಗೆ ಬಿಟ್ಟು ಕೊಟ್ಟಿರೋದು. ಬಟ್ ಹೇಳೋದು ನನ್ನ ಕರ್ತವ್ಯ, ಹೇಳೋದು ನನ್ನ ಉದ್ದೇಶ. ನಿಮಗೆ ಪ್ರಾಬ್ಲಮ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಈ ಥರ ನಾನು ಹೇಳ್ತಾ ಇದ್ದೀನಿ. ನನಗೆ ಫೋನ್ ಮಾಡ್ತೀರಾ, ತುಂಬ ಜನ ಫೋನ್ ಮಾಡಿ ಮರಿಗಳನ್ನ ಕಳಿಸ್ಕೊಡಿ ಅಂತೀರಾ. ಮರಿಗಳನ್ನ ನಾನೇನೋ ಕಳಿಸ್ಕೊಡ್ತೀನಿ, ನೀವು ನಂಗೆ ದುಡ್ಡು ಕೊಡ್ತೀರಾ, ನಾನು ಮರಿಗಳನ್ನ ಕೊಡ್ತೀನಿ. ನೀವು ಸಂತೆಯಲ್ಲಿ ಬರ್ತೀರಾ, ದುಡ್ಡು ಕೊಡ್ತೀರಾ, ಮರಿಗಳನ್ನ ತೊಗೋತೀರಾ. ಆಮೇಲೆ ಪ್ರಾಬ್ಲಮ್ ಆಗೋದು ಯಾರಿಗೆ? ನಿಮಗೆ ತಾನೇ. ನಾನು ಕೊಟ್ಟರು ನಾನು ಸುಮ್ಮನೆ ಆಗ್ಬಿಟ್ಟಿರ್ತೀನಿ, ನೀವು ಸಂತೆಯಲ್ಲಿ ಮರಿಗಳನ್ನ ತೊಗೊಂಡು ಕೂಡ ಸುಮ್ಮನೆ ಆಗ್ಬಿಡ್ತೀರಿ. ಪ್ರಾಬ್ಲಮ್ ಆಗೋದು ನಿಮಗೆ ತಾನೇ. ಸೊ ದಯವಿಟ್ಟು ನೀವು ಕೊಟ್ಟಿರುವಂಥ ದುಡ್ಡಿಗೆ ಏನೋ ಆ ಪ್ರಾಬ್ಲಮ್ ಆಗಬಾರ್ದು ಅಂದರೆ ದಯವಿಟ್ಟು ಒಂದು ಸ್ವಲ್ಪ ದಿನ ಅಂದರೆ ಒಂದೂವರೆ ತಿಂಗಳು ನೀವು ವೇಟ್ ಮಾಡಿದ್ರೆ ತುಂಬಾ ಬೆಸ್ಟು ಅನ್ನೋದೇ ನನ್ನ ಒಪಿನಿಯನ್. ಯಾಕಂದರೆ ಈ ಥರ ಮರಿಗಳಿಗೆ ಬೇದಿ ಬಂದ ಮೇಲೆ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟದ ಕೆಲಸ, ತುಂಬಾ ಸರ್ಕಸ್ ಮಾಡಬೇಕಾಗತ್ತೆ. ದಯವಿಟ್ಟು ಯೋಚನೆ ಮಾಡಿ ಮರಿಗಳನ್ನ ತಗೊಳ್ಳಿ. ಸಂತೆಗೆ ಬರೋರು ತುಂಬಾ ಯೋಚನೆ ಮಾಡ್ಕೊಂಡು ಬರ್ನಿ. ಯಾಕಂದರೆ ಇಲ್ಲಿ ಮಳೆ ಕೂಡ ತುಂಬಾ ಇದೆ. ನೀವು ತುಂಬ ಜನ ಬಂದವರು ಕೂಡ ಆಲ್ಮೋಸ್ಟ್ ನೋಡಿರಬೇಕು, ಈ ಥರ ಯಾವ ಥರ ಮಳೆ ಇದೆ ಸಂತೆಯಲ್ಲಿ ಅಂತ ನೀವು ಗಮನಿಸಿರ್ತೀರ. ಕಂಡು ಕಂಡು ನೀವು ಬರ್ತೀನಿ ಅಂದರೆ ಏನೂ ಮಾಡೋಕ್ಕಲ್ಲ. ಬಂದು ನಿಮಗೆ ಆಗುವಂಥ ನಷ್ಟ ಲಾಭಗಳಿಗೆ ನೀವೇ ಜವಾಬ್ದಾರ ಆಗಿರ್ತೀರ. ಬಟ್ ಹೇಳಬೇಕನ್ನಿಸಿದ್ದನ್ನು ನಾನು ಹೇಳಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರೂ ಕೂಡ, ಈ ಥರ ಕಾಯಿಲೆಗಳು ಕಾಣಿಸ್ಕೊಂಡಿದೆ ಅಂತ ಸ್ವಲ್ಪ ಅಲರ್ಟ್ ಆಗಿರೋದಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.